ಓಂ ಹಂ ಹನುಮತೆ ನಮಃ. ನಮಸ್ತೆ ವೀಕ್ಷಕರೇ, ನಾನು doctor Vinutha Rajesh. Star Destiny ವೀಕ್ಷಕರಿಗೆ ಎಲ್ರಿಗೂ ನನ್ನ ಕಾರ್ಯಕ್ರಮಕ್ಕೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಂತ ಭಾವಿಸ್ತಾ ಬನ್ನಿ ಇವತ್ತು ಟೂ ತೌಸಂಡ್ ಟ್ವೆಂಟಿ ಫೈವ್ ತುಲಾ ರಾಶಿಯಲ್ಲಿ ಹುಟ್ಟಿರೋಂಥವ್ರ ಬಗ್ಗೆ ತಿಳ್ಕೊಳ್ಳೋಣ. ಮೇಡಮ್, ತುಲಾ ರಾಶಿಯವ್ರದ್ದು ಈ ವರ್ಷ ಆದರೂ ಚೆನ್ನಾಗಿದೆಯಾ? ಆಲ್ರೆಡಿ ಸುಮಾರು ವರ್ಷನೂ ಕಷ್ಟದಿಂದನೇ ಬಂದಿರ್ತಾರೆ. ಆ್ಯಕ್ಚುಲಿ ಮೂಲತಃ ಕಷ್ಟದಿಂದ ಬಂದಿರುವಂತಹ ಒಂದು ರಾಶಿ ಅಂತಲೇ ಹೇಳ್ಬೋದು. ವೆರಿ ಬ್ಯಾಲೆನ್ಸ್ಡ್ ರಾಶಿ. ಈ ತತ್ವದ ಬಗ್ಗೆ ಹೇಳಬೇಕು ಅಂದರೆ ಈ ರಾಶಿ ಓವರಾಲ್ ಎಲ್ಲ ರಾಶಿಗಳಿಗಿಂತನೂ ಸೂಪರ್ಬ್ ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಿ ಬ್ಯಾಲೆನ್ಸ್ ಮಾಡ್ತಾರೆ. ಈ ಕಡೆ ತಾಯಿ ಮನೆಯೂ ಬ್ಯಾಲೆನ್ಸ್ ಮಾಡ್ತಾರೆ, ಈ ಕಡೆ ಅತ್ತೆ ಮನೆಯೂ ಬ್ಯಾಲೆನ್ಸ್ ಮಾಡ್ತಾರೆ ಹೆಣ್ಣು ಮಕ್ಕಳಾಗಿದ್ದರೆ. ಅದೇ ಥರ ಗಂಡು ಮಕ್ಕಳಾಗಿದ್ದರೆ ಈ ಕಡೆ ಹೆಂಡತಿನೂ ಬ್ಯಾಲೆನ್ಸ್ ಮಾಡ್ತಾರೆ, ಅವ್ರ ತಾಯಿನೂ ಬ್ಯಾಲೆನ್ಸ್ ಮಾಡ್ತಾರೆ. ಸೊ ಓವರಾಲ್ ಈವನ್ ಖರ್ಚು ಮಾಡೋ ವಿಚಾರದಲ್ಲೂ ಅಷ್ಟೇ. ಹಾಗಂತ ಹೇಳಿ ತುಂಬಾ ಖರ್ಚು ಮಾಡದಿರೋಂತಹ ವ್ಯಕ್ತಿತ್ವ ಆ ರೀತಿ ಬರೋದಿಲ್ಲ. ಯಾವುದಕ್ಕೆ ಎಷ್ಟು ಬೇಕು, ಯಾವುದಕ್ಕೆ ಯಾವ ರೀತಿ ಎಷ್ಟಕ್ಕೆ ನಾವಿರಬೇಕು ಅನ್ನೋಂಥದ್ದು ಇರುತ್ತೋ ಅಷ್ಟನ್ನೇ ಮಾತ್ರ ಖರ್ಚು ಮಾಡ್ತಾರೆ. ಕರೆಕ್ಟಾ? ಸೊ ಉಳಿಯೋದ್ರ ಬಗ್ಗೆನೂ ತುಂಬಾ ಯೋಚನೆ ಮಾಡ್ತಾರೆ, ಉಳಿಸ್ಬೇಕು ಅಂತ. ಎಷ್ಟೋ ಸಲ ನಿಮ್ಮ ಗ್ರಹಗಳ ಒಂದು ಅನುಕೂಲದ ಪ್ರಕಾರ ನೀವು ಉಳಿಸ್ಲಿಕ್ಕೆ ಸಮಸ್ಯೆ ಆಗಬಹುದು. ಎಷ್ಟೋ ಜನಗಳು ನಾನು ಜಾತಕಗಳನ್ನ ವಿಶ್ಲೇಷಣೆ ಮಾಡಿದಾಗ ಚೆಕ್ ಮಾಡಿ ಹೇಳ್ತಿರ್ತೀನಿ, ಈ ಒಂದು ಅವರ ಒಂದು ಕೆಪಾಬಿಲಿಟಿ ಇರುತ್ತೆ, ನಾನು ಸೇವ್ ಮಾಡಬೇಕು, ಮುಂದಿನ ಒಂದು ಭವಿಷ್ಯಕ್ಕೆ ಇಟ್ಕೋಬೇಕು ಅಂತ ಹೇಳಿ. ಬಟ್ ಬೇರೆ ಗ್ರಹಗಳ ಒಂದು ಆಸ್ಪೆಕ್ಟಿಂದ ಏನಾಗುತ್ತೆ, ಅವ್ರಿಗೆ ಸೇವಿಂಗ್ಸೇ ಆಗ್ತಾ ಇರೋದಿಲ್ಲ, ಸೇವ್ ಮಾಡಲಿಕ್ಕೆ ಸಾಧ್ಯನೇ ಆಗಲ್ಲ. ಒಂದು ರೂಪಾಯಿ ಕೂಡ ಇಲ್ಲ ಮೇಡಮ್, ಎಷ್ಟೋ ನಾವು ಸಂಪಾದನೆ ಮಾಡ್ತೀವಿ, ಬಟ್ ಒಂದು ರೂಪಾಯಿನೂ ಕೂಡ ಮನೇಲಿ ನಿಲ್ಲ ನಿಲ್ಲೋದೇ ಇಲ್ಲ, ಇಡೋಕ್ಕೆ ಆಗೋದಿಲ್ಲ ಅಂತ ಹೇಳಿ. ಖಂಡಿತ ಆ ರೀತಿ ಸಾಧ್ಯಗಳಿರುತ್ತೆ. ಯಾವ ರೀತಿ ಒಂದು ಪರಿಹಾರ ಮಾಡಬೇಕು ತಿಳಿಸ್ಕೊಡ್ತೀನಿ ಅದಕ್ಕೂ ಸಹ. ಈವನ್ ಟೂ ತೌಸಂಡ್ ಟ್ವೆಂಟಿ ಫೈವ್ನಲ್ಲೂ ಅಷ್ಟೇ ಗುರುಗಳ ಒಂದು ಟ್ರಾನ್ಸಿಟ್ ಆಗ್ತಿರೋಂಥದ್ದು ಅಗೇನ್ ಮೇ ತಿಂಗಳಲ್ಲಿ, ಮತ್ತು ಶನೇಶ್ವರನ ಟ್ರಾನ್ಸಿಟ್ ಆಗ್ತಿರೋಂಥದ್ದು ಮಾರ್ಚಲ್ಲಿ. ಟ್ರಾನ್ಸಿಟ್ ಆದಮೇಲೆ ತುಂಬ ಚೆನ್ನಾಗಿದೆ ಅಂತ ಹೇಳ್ಬೋದು. ಟ್ರಾನ್ಸಿಟ್ಗಿಂತ ಮುಂಚೆ ಸೇಮ್ ಇವಾಗ ಏನು ಫೇಸ್ ಮಾಡ್ತಿದ್ದೀರಾ ಈ ಟೂ ತೌಸಂಡ್ ಫೋರ್ ಈ ಒಂದು ಸಿಚುವೇಶನ್, ಪ್ರೆಸೆಂಟ್ ಸಿಚುವೇಶನ್ ಅದೇ ಥರ ಇರುತ್ತೆ. ಬಟ್ ಟ್ರಾನ್ಸಿಟ್ ಆದಮೇಲೆ ಈವನ್ ರಾಹುವಿನ ಟ್ರಾನ್ಸಿಟು ಅಷ್ಟೇ ತುಂಬ ಚೆನ್ನಾಗಿ ಟ್ರಾನ್ಸಿಟ್ ಆದಮೇಲೆ ನಿಮಗೆ ಅದು ಐದನೇ ಮನೆಯ ಗೋಚಾರ ಕೊಡುತ್ತೆ. ಒಂಥರ ಏನೋ ಒಂದು ರೀತಿಯಲ್ಲಿ ನಿಮಗೆ ಒಂದು ಧನದ ಒಂದು ಏನು ಸ ದುಡ್ಡಿನ ಆಗಮನ ಆಗ್ಬೋದು, ಧನಾಗಮನ ಆಗಬಹುದು. ಯಾವುದೋ ಒಂದು ಸೋರ್ಸಸ್ಸಿಂದ ಯಾರಿಗೂ ಕೊಟ್ಟಿದ್ರಿ ಅಥವಾ ಇನ್ವೆಸ್ಟ್ಮೆಂಟ್ಸಿಂದ ಅಥವಾ ಯಾವುದೋ ಒಂದು ಪಾಲಿಸಿ ನಿಮಗೆ ಇದಾಗ್ಬೋದು. ಸೊ ಯಾವುದೋ ಒಂದು ವಿಚಾರವಾಗಿ ಯಾವುದೋ ಒಂದು ಸೋರ್ಸಿಂದ ನಿಮಗೆ ದುಡ್ಡು ಅನುಕೂಲ ಆಗುತ್ತೆ. ಮೇ ಬಿ ಬಿಸ್ನೆಸ್ ಚೆನ್ನಾಗಿ ಆಗ್ಬೋದು. ಬಿಸ್ನೆಸ್ಸಲ್ಲೂ ಅಷ್ಟೇ ಒಳ್ಳೆ ರೀತಿ ಟ್ರಾನ್ಸಿಟ್ ಆದಮೇಲೆ ಸ್ಪೆಷಲಿ ಎಜುಕೇಷನ್ ಮಾಡ್ತಿರೋಂಥವ್ರಿಗೆ ಅಥವಾ ಕೆಲಸಕ್ಕೆ ಹುಡುಕ್ತಾ ಇರೋವಂಥವ್ರು, ಅಂದರೆ ಹೊರ ದೇಶದಲ್ಲಿ ನಾನು ಕೆಲ್ಸಕ್ಕೆ ನೋಡ್ತಾ ಇದ್ದೀನಿ, ಹೋಗಿ ಆಲ್ರೆಡಿ ಟ್ರೈ ಮಾಡಿರ್ತೀರ ಈಗ. ಯಾಕೆಂದರೆ ಈ ಟ್ರಾನ್ಸಿಟಲ್ಲಿ ನಿಮಗೆ ಅನುಕೂಲ ಆಗಬೇಕು ಅಂದರೆ ಈಗ ಆಲ್ರೆಡಿ ನಿಮ್ಗೆ ಅದು ಅನುಕೂಲ ಅಂದರೆ ಈಗ ನೀವು ಪ್ರಾಸೆಸ್ ಸ್ಟಾರ್ಟ್ ಮಾಡಿಬಿಟ್ಟಿರ್ಬೇಕು, ಅಪ್ಲೈ ಮಾಡೋಕ್ಕಿರ್ಬೋದು, ವೀಸಾ ಆಗಿರ್ಬೋದು, ಪ್ರತಿಯೊಂದಕ್ಕೂ ನೀವು ಪ್ರಾಸೆಸ್ ಸ್ಟಾರ್ಟ್ ಮಾಡಿಬಿಟ್ಟಿರ್ಬೇಕು. ಗೊತ್ತಿರುತ್ತೆ ನಿಮಗೆ ಈಗಲೇ ಅದರದ್ದೊಂದು ಸಂಭವ ಗೊತ್ತಾಗ್ತಿರುತ್ತೆ, ನಾನು ಹೊರ ದೇಶಕ್ಕೆ ಹೋಗಿ ಓದುವಂಥದ್ದು. ಬಟ್ ಆ ಒಂದು ಯೋಗ ಇದೆಯಾ ಮೇಡಮ್, ನಾನು ಮಾಡಬಹುದಾ? ಆ ಯೋಗ ಮಾಡೋದ್ರಿಂದ ನನಗೆ ಅನುಕೂಲ ಆಗುತ್ತಾ? ಖಂಡಿತ ಮಾಡಬಹುದು, ಖಂಡಿತ ಮಾಡಿ. ಈವನ್ ಮನೇನೂ ಅಷ್ಟೇ ತೊಗೊಳ್ಬೇಕು, ಖರೀದಿ ಮಾಡಬೇಕು ಅನ್ನೋದೇನಾದ್ರು ಪ್ರಾಬ್ಲಮ್ಸ್ ಅಂದರೆ ಈಗ ಆಲ್ರೆಡಿ ಪ್ರಾಬ್ಲಮ್ಸ್ ಇರುತ್ತೆ, ಪ್ರಾಬ್ಲಮ್ ಆಗ್ತಿದೆ ಮೇಡಮ್, ಈಗಲೂ ಆಗ್ತಿದೆ, ನನ್ನ ಹತ್ರ ದುಡ್ಡೇ ಇಲ್ಲ, ಬಟ್ ಹೇಗೆ ನೀವು ಹೇಳ್ತೀರಾ ಮನೆ ತೊಗೋಬೇಕು? ಸಿ, ಒಂದು ಸಿಂಪಲ್ ಎಕ್ಸಾಂಪಲ್ ಹೇಳ್ತೀನಿ. ಇದೇ ಥರ ತುಂಬ ಯಾರೋ ಭ ಭರವಸೆನೇ ಇರಲಿಲ್ಲ. ಈಗ ಆಲ್ರೆಡಿ ಮನೆ ಇದೆ ನಮ್ಮ ಹತ್ರ, ಸ್ವಂತ ಮನೆ ಇದೆ, ಮತ್ತು ನಾವೇನಕ್ಕೆ ಮನೆ ತೊಗೊಳ್ತೀವಿ ಅನ್ನುವಂಥ ಒಂದು ಇದರಲ್ಲಿದ್ದರು, ಮೆಂಟಾಲಿಟಿಯಲ್ಲಿದ್ದರು. ನಾನು ಹೇಳಿದೆ, ಇಲ್ಲ, ಈ ಯೋಗ ಬಂದಿದ ತಕ್ಷಣ ಅಥವಾ ಈ ವರ್ಷ ಬಂದಿದ ತಕ್ಷಣ ನೀವು ಮತ್ತೊಮ್ಮೆ ಹೊಸ ಮನೆಯನ್ನು ಖರೀದಿ ಮಾಡುವಂಥ ಅವಕಾಶ ಇದೆ ಅಂಥೇಳಿ. ಅವರು ನಂಬೇ ಇಲ್ಲ, ಸದಾ ನಂಬಲಿಲ್ಲ. ಆ್ಯಕ್ಚುಲಿ ಇಲ್ಲ, ನಮ್ಗೆ ಆ ಥರ ಯಾವುದೇ ರೀತಿ ಯೋಗ ಇಲ್ಲ ಅಂತ ಹೇಳಿದ್ರು. ಸೇಮ್ ಇದೇ ರೀತಿಯಾದ ಒಂದು ತುಲಾರಾಶಿಯವರೇ ಆಗಿದ್ದರು. ಸೊ ಹಾಗಾಗಿ ನಾನು ಹೇಳಿದೆ, ನೋಡಿ ಖಂಡಿತ ಆಗೇ ಆಗುತ್ತೆ. ಸೊ ಆ ಟೈಮ್ ಬಂದ ತಕ್ಷಣ ಅವ್ರಿಗೆ ಆಶ್ಚರ್ಯ, ಇಮಿಡಿಯೇಟಾಗಿ ಯಾರೋ ಈ ಥರ ಮನೆನ ಸೇಲ್ ಮಾಡ್ತಿದ್ದೀನಿ ಅಂದರು, ಕಡಿಮೆಗೆ ಸಿಕ್ಬಿಡ್ತು, ಅವ್ರಿಗೂ ಬೇಗ ಅನುಕೂಲ ಆಗೋಯ್ತು. ಈವನ್ ಹೋಮ್ ಲೋನ್ ಇರ್ಬೋದು ಅಥವಾ ಏನೇನು ಏನೇನು ನಿಮ್ಗೆ ಅನುಕೂಲ ಆಗಬೇಕು, ಆ ಯೋಗ ಬಂದುಬಿಟ್ರೆ ಹೇಳ್ತೀನಲ್ಲ, ತಾನು ತಾನಾಗೆ ಈ ಪ್ರತಿಯೊಂದು ಕೂಡ ನಿಮ್ಗೆ ಅನುಕೂಲ ಆಗ್ಬಿಡುತ್ತೆ. ನೀವು ಆಶ್ಚರ್ಯ ಪಡ್ತೀರಾ, ಎಷ್ಟೋ ಸಲ ಅಂದ್ಕೊಳ್ತೀರಾ, ಈ ಮೊಮೆಂಟ್ಗೆ ಅಂದ್ಕೊಳ್ತಿರ್ತೀರ, ನಾನು ಒಳ್ಳೆ ನನಗೆ ಒಳ್ಳೆ ಭವಿಷ್ಯ ಇದೆಯಾ, ಅಥವಾ ನನಗೆ ಒಳ್ಳೇದಾಗುತ್ತಾ, ನನಗೆ ನಿಜವಾಗ್ಲೂ ಒಂದು ಸ್ವಂತ ಮನೆ ಯೋಗ ಇದೆಯಾ, ನಾನು ಇದೆಲ್ಲ ಸಾಧನೆ ಮಾಡ್ತೀನಾ ಅನ್ನೋಂಥ ನಿಮಗೆ ಕನ್ಫ್ಯೂಷನ್ ಇರ್ಬೋದು. ಬಟ್ ಎಷ್ಟು ಆಶ್ಚರ್ಯವಾಗಿ ವರ್ಕ್ ಆಗುತ್ತೆ ಅಂದರೆ, ಈ ಒಂದು ಗೋಚಾರ ಫಲಗಳಿರ್ಬೋದು, ವರ್ಷಗಳ ಬದಲಾವಣೆ ಇರ್ಬೋದು, ಗ್ರಹಗಳ ಟ್ರಾನ್ಸಿಟ್ ಇರ್ಬೋದು, ತುಂಬ ಸೂಪರ್ಬಾಗಿ ಬದಲಾವಣೆ ಆಗುತ್ತೆ. ನೀವು ಅಂದ್ಕೊಳ್ದಿರೋಷ್ಟು ಆಶ್ಚರ್ಯ ಪಡೋಷ್ಟು ಚೇಂಜಸ್ ನಿಮ್ಮ ಲೈಫಲ್ಲಿ ಸಿಗುತ್ತೆ ನಿಜವಾಗ್ಲೂ. ಯಾಕೆಂದರೆ ಅನುಭವಿಸಿದವ್ರಿಗೆ ಗೊತ್ತಿರುತ್ತೆ. ಆ್ಯಕ್ಚುಲಿ ನಾನು ಹೇಳ್ತೀನಲ್ಲ, ತುಂಬ ಜನ ಕನ್ಸಲ್ಟೇಷನ್ ತೊಗೊಂಡಿರೋರಿಗೆ ಅವ್ರಿಗೆ ಆ ಸಮಯಗಳು ಹೇಳಿದಾಗ ಅವ್ರಿಗೆ ಆ ಸಮಯದಲ್ಲಿ ಅದು ವರ್ಕ್ ಆಗಿಬಿಟ್ಟಿದ್ದೆ. ವರ್ಕ್ ಆದಮೇಲೆ ಅವ್ರು ಎಷ್ಟೋ ಸಲ ನೆನ್ಪು ಮಾಡ್ಕೊಂಡು ಕಾಲ್ ಮಾಡ್ತಾರೆ, ಮೇಡಮ್ ನೀವು ಹೇಳಿದ್ರಿ ನನಗೆ, ನೀವು ಹೇಳಿದಾಗ ನಿಜವಾಗ್ಲೂ ನಂಬಿರಲಿಲ್ಲ, ಸುಳ್ಳು ಹೇಳ್ತಾ ಇದ್ದೀರಾ ಅಂತ ಅಂದ್ಕೊಂಡೆ, ನನ್ನ ಲೈಫಲ್ಲಿ ಆ ಥರ ಹಾಗೆ ಆಗುತ್ತೆ ಅಂತ ನನಗೆ ಕೂಡ ಭರವಸೆ ಇರಲಿಲ್ಲ. ಬಟ್ ನಿಮ್ಮ ಒಂದು ಮಾತುಗಳು ನನಗೆ ಎಷ್ಟು ಮೋಟಿವೇಟ್ ಆಯಿತು, ಮತ್ತು ಜೊತೆಗೆ ನಾನು ಅದು ಮಾಡಬಲ್ಲೆ ಅನ್ನೋಂಥ ಒಂದು ನನಗೆ ಸಾರ್ಥಕತೆ ಆಯಿತು. ಸೊ ತುಂಬ ಜನ ಅದನ್ನು ಮಾಡಿದಾಗ, ಆ ಒಂದು ಕೆಲಸವನ್ನು ನಿರ್ವಹಿಸಿದಾಗ, ಆ ಕೆಲಸ ತಾನು ತನಗೆ ಯೋಗಗಳು ಬಂದಾಗ ತುಂಬಾ ಆಶ್ಚರ್ಯ ಪಡ್ತೀರಾ. ಸೊ ಅದೇ ಥರ ಒಂದು ಟ್ವೆಂಟಿ ಟ್ವೆಂಟಿ ಫೈವ್ನಲ್ಲಿ ಈ ಟ್ರಾನ್ಸಿಟ್ಸ್ ಆದಮೇಲೆ ಸ್ಪೆಷಲಿ ಎಜುಕೇಷನ್ ಮಾಡ್ತಿರೋಂಥವ್ರಿಗೆ ಆನ್ಸೆಟ್ ಆಪರ್ಚುನಿಟಿ ಇದೆ. ಈವನ್ ಕೆಲ್ಸಕ್ಕೆ ಹೋಗಬೇಕು, ನನಗೆ ಯಾವುದೋ ಸಿಕ್ಕಿದೆ ಮೇಡಮ್, ನಾನು ಹೋಗೋದ್ರಿಂದ ಒಳ್ಳೇದಾಗತ್ತಾ, ಖಂಡಿತ ಆಪ್ಟ್ ಮಾಡಿ ಆನ್ಸೈಟ್. ಅಂದರೆ ಹೊರಗಡೆ ಇರೋ ಜಾಗಕ್ಕಿಂತ ಬೇರೆ ಜಾಗಕ್ಕೆ ಹೋದಾಗ ನಿಮಗೆ ತುಂಬ ಅನುಕೂಲ ಆಗುತ್ತೆ ಅಂಥೇಳಿ. ಎಷ್ಟು ಜನ ನೀವು ಜಾತಕಗಳನ್ನ ವಿಶ್ಲೇಷಣೆ ಮಾಡಿಸಿದಾಗ ರಾಹು ದಶ ಬಂದಾಗ ಹೇಳಿರ್ತಾರೆ, ಇರೋ ಜಾಗನ ಬಿಟ್ಟು ಹೋಗಿ ಜಾಗವನ್ನು ಬದಲಾವಣೆ ಮಾಡಿ ನೋಡಿ, ಇಮಿಡಿಯೇಟಾಗಿ ನಿಮಗೆ ಯೋಗ ಪ್ರಾಪ್ತಿ ಆಗುತ್ತೆ ಅಂಥೇಳಿ. ಹೌದು, ಅದು ತುಂಬ ತುಂಬ ಜನ ವರ್ಕ್ ಆಗುತ್ತೆ, ತುಂಬ ಜನ ಅದ್ರಲ್ಲಿ ಸಕ್ಸಸ್ ಆಗಿದ್ದಾರೆ. ಬರೀ ಜನಸಾಮಾನ್ಯರು ಅಂತಲೇ ಅಲ್ಲ, ನೀವು ತುಂಬ ಜನ ಪೊಲಿಟಿಷಿಯನ್ಸ್ ನೋಡ್ಬೋದು, ತುಂಬ ಜನ ಸೆಲೆಬ್ರಿಟೀಸ್ನ ನೋಡ್ಬೋದು. ಎಷ್ಟು ಜನ ನೋಡಿ ಆ ಜಾಗದಲ್ಲಿದ್ದು ಇಮಿಡಿಯೇಟಾಗಿ ಮನೆ ಚೇಂಜ್ ಮಾಡ್ತಾರೆ, ಇಮಿಡಿಯೇಟಾಗಿ ಬೇರೆ ಊರಿಗೆ ಹೋಗ್ತಾರೆ, ಬೇರೆ ದೇಶಕ್ಕೆ ಸೆಟ್ಲ್ ಆಗಿದ ತಕ್ಷಣ ಅವ್ರಿಗೆ ಇದಾಗುತ್ತೆ, ಲಕ್ ಫೇವರ್ ಆಗುತ್ತೆ, ಇಮಿಡಿಯೇಟಾಗಿ ರಾತ್ರೋರಾತ್ರಿ ಅವರು ತುಂಬ ಫೇಮಸ್ ಆಗಿಬಿಡ್ತಾರೆ. ಸೊ ಈ ಥರ ಹಲವಾರು ಸಣ್ಣ ಸಣ್ಣ ಸಮಸ್ಯೆಗಳಿರುತ್ತೆ. ಬಟ್ it's just that ನೀವು ಕರೆಕ್ಟಾಗಿ ಅದನ್ನು ನೋಡಿಕೊಂಡು ಫಾಲೋ ಮಾಡಿದಾಗ ಖಂಡಿತ ನಿಮ್ಗೆ ವರ್ಕ್ ಆಗುತ್ತೆ. ಏನು ಮಾಡಬೇಕು ಮೇಡಮ್? ಒಂದಂತೂ ನೀವು ತುಂಬ ತಪ್ಪು ಮಾಡ್ತಿರ್ತೀರ ತುಲಾರಾಶಿಯವರು, ತುಂಬ ಇದೊಂದು ನಿಮ್ಮ ಲೈಫಲ್ಲೇ ಅಂತ ಹೇಳ್ತೀನಲ್ಲ, ತುಂಬ ದೊಡ್ಡ ತಪ್ಪಿದು. ಸೊ ಈ ಟ್ವೆಂಟಿ ಟ್ವೆಂಟಿ ಫೈವ್ನಲ್ಲಿ ಆದಷ್ಟು ಈ ತಪ್ಪನ್ನು ಮಾಡಬೇಡಿ. ಮತ್ತು ಇರುವಂಥದ್ದೆಲ್ಲ ಪ್ರೀವಿಯಸ್ ಸ ಥಿಂಗ್ಸ್ನ ಏನೇನು ಮಾಡಿದ್ದೀರ ಅದನ್ನೆಲ್ಲ ನೀವು ಅದನ್ನು ನಿವಾರಣೆ ಮಾಡಿ. ಏನು ಮಾಡ್ತೀವಿ ಮೇಡಮ್ ನಾವು ತುಲಾರಾಶಿಯವರು, ನಮ್ಮ ಲೈಫಲ್ಲೆಲ್ಲ ಆಗ್ತಿರೋದೇ ತಪ್ಪು ಅಂತ ಹೇಳ್ತಿರ್ತೀರ. ಸೊ ಏನು ತಪ್ಪು ಮಾಡ್ತಿರ್ತೀರಾ, ಬೇಡದಿರೋ ವಸ್ತುಗಳನ್ನೆಲ್ಲ ಮನೇಲಿ ಇಟ್ಕೊಳ್ತಿರ್ತೀರ.
ಸ್ಪೆಷಲಿ ಈ ಅಡುಗೆ ಮಾಡ್ತಿರೋಂಥವ್ರು ಹೆಣ್ಮಕ್ಳು ಇರ್ತಾರಲ್ಲ, ಅಡುಗೆ ಮಾಡ್ತಿರೋಂಥ ಅಡುಗೆ ಸಾಮಾನುಗಳು ಕ್ರ್ಯಾಕ್ ಆಗಿರುತ್ತೆ, ಬೆಂಡಾಗಿರುತ್ತೆ, ಹೇಗೆಗೋ ಇರುತ್ತೆ. ಏ ಬಿಸಾಕೋದು ಬೇಡ, ಅದಿರಲಿ ಒಳ್ಳೆಯದು. ನಿಮ್ಗೆ ನೋಡಿ ಬೇಡದೇ ಇರೋದು ಅನ್ನೋದಕ್ಕಿಂತನೂ ಡ್ಯಾಮೇಜ್ ಆಗಿರೋಂಥ ಪೀಸ್ಗಳನ್ನ ನೀವು ಮನೇಲಿ ಇಟ್ಕೊಂಡಾಗ ಮನೇಲಿ ಯಾವಾಗಲೂ ನೆಗೆಟಿವ್ ವೈಬ್ರೇಷನ್ಸ್ ಅಟ್ರಾಕ್ಟ್ ಆಗುತ್ತೆ, ನೆಗೆಟಿವ್ ಥಿಂಗ್ಸ್ ಬರ್ತಾ ಇರುತ್ತೆ, ನೆಗೆಟಿವ್ ವೈಬ್ರೇಷನ್ ಆಗ್ತಿರುತ್ತೆ. ದರಿದ್ರ ಲಕ್ಷ್ಮಿಯನ್ನು ನೀವು ಆಹ್ವಾನ ಮಾಡ್ದಂಗೆ ಯಾವುದಾದ್ರೂ ವಸ್ತುಗಳು ಬೇಡದೇ ಇರೋಂಥವು ಏನೇ ಇರಲಿ, ಮೊದಲು ಅದನ್ನ ತೆಗೆದು ಹಾಕಿ ಅದನ್ನು ಹೊರಗೆ ಹಾಕಿದಾಗ ನಿಮಗೆ ಸ್ವರ್ಣ ಪೂರ್ಣ ಸ್ವರೂಪದ ಸ್ವರ್ಣ ಲಕ್ಷ್ಮಿ ನಿಮ್ಮ ಮನೆಯಲ್ಲಿ ಆಗಮನ ಆಗ್ತಾಳೆ. ಅದೇ ನಿಮಗೆ ಟ್ವೆಂಟಿ ಟ್ವೆಂಟಿ ಫೈವ್ನಲ್ಲಿ ವಿಶೇಷವಾಗಿರುವಂಥ ಒಂದು ಪರಿಹಾರ. ಇದ್ರ ಜೊತೆಗೆ ನಾನು ಸ್ಪೆಷಲಿ ಹೇಳಿದೆ, ಆನ್ಸೆಟ್ ಹೋಗುವಂಥವ್ರು ತುಂಬ ಜನ ಇರ್ತಾರೆ ತುಲಾರಾಶಿಯವರು. ಡೆಫಿನೆಟ್ಲಿ ನೀವಾಗಿರ್ಬೋದು, ನಿಮ್ಮ ಫ್ರೆಂಡ್ಸ್ ಯಾರಾದರೂ ಇರಲಿ, ಈ ಒಂದು ಬ್ರೇಸ್ಲೆಟ್ನ ಯೂಸ್ ಮಾಡೋದಕ್ಕೆ ಹೇಳಿ ಇಮಿಡಿಯೇಟಾಗಿ. ಯಾಕೆಂದರೆ ತುಂಬ ಜನಕ್ಕೆ ಏನಾಗುತ್ತೆ, ವೀಸಾ ಇಶ್ಯೂಸ್ ಆಗ್ತಿರತ್ತೆ, ಡಿಲೇ ಆಗ್ತಿರತ್ತೆ, ಸಿಗ್ತಾ ಇರೋದಿಲ್ಲ, ಅಪ್ಲೈ ಮಾಡ್ತೀರಾ, ಏನೋ ಏನೋ ಒಂದು ಕುಂದುಕೊರತೆಗಳು ಇದ್ದೇ ಇರುತ್ತೆ. ಈವನ್ ಮಕ್ಕಳು ಅಷ್ಟೇ, ಓದ್ತಾ ಇರೋಂಥವ್ರು ಎಜುಕೇಷನ್ ಅಡ್ಮಿಷನ್ ಆಗಿಬಿಟ್ಟಿರ್ತೀರ, ಒಂದು ವರ್ಷ ಕಂಪ್ಲೀಟ್ ಆಗಿರುತ್ತೆ, ಬಟ್ ಸೆಕೆಂಡ್ ಇಯರ್ಗೆ ನಿಮಗೆ ಸ್ಟಡಿ ಅಬ್ರಾಡ್ ಇರುತ್ತೆ. ಅಂಥ ಸಮಯಗಳಲ್ಲೆಲ್ಲ ನಿಮಗೆ ವೀಸಾ ಪ್ರಾಬ್ಲಮ್ಸ್ ಆಗಬಾರ್ದು, ಸ್ಮೂತಾಗಿ ರನ್ ಆಗಬೇಕು. ಎಷ್ಟು ಜನ ಮಾಡಿರ್ತೀರಾ, ಏಜೆನ್ಸೀಸ್ ಕೊಟ್ಟಿರ್ತೀರಾ, ಬಟ್ ಸ್ಟಿಲ್ ಅದು ಏನೋ ವರ್ಕ್ ಆಗ್ತಿರಲ್ಲ. ಈ ರೀತಿ ರೋಸ್ ಕ್ವಾರ್ಟರ್ಸ್ ಇರುವಂಥ ಒಂದು ಬ್ರೇಸ್ಲೆಟು ಕಂಪ್ಲೀಟ್ ಆಗಿರೋದ್ರೂ ಓಕೆ, ಇದೇ ರೀತಿ ಸಿಕ್ಕಿದ್ರು ಓಕೆ. ನಿಮ್ಗೆ ಗೊತ್ತಾಗ್ತಿಲ್ಲ, ನಿಮಗೆ ಕಾಣ್ತಿರೋ ನಂಬರ್ಸ್ ಕಾಲ್ ಮಾಡಿ, ನಮ್ಮ ಸ್ಟಾಫ್ ನಿಮಗೆ ಗೈಡ್ ಮಾಡ್ತಾರೆ ಯಾವ ರೀತಿ ತೊಗೊಳ್ಬೋದು ಅಂಥೇಳಿ. ಈವನ್ ಕನ್ಸಲ್ಟೇಷನ್ಸು ಅಷ್ಟೇ ಮೇಡಮ್, ನಾನು ಯಾವ ರೀತಿ ನನ್ನ ಹತ್ರ ಕೆಲವು ಪ್ರಶ್ನೆಗಳಿದೆ, ಅದನ್ನೆಲ್ಲ ನಾನು ಉತ್ತರ ತೊಗೊಂಡು ನಾನು ಪರಿಹಾರ ಮಾಡ್ಕೊಳ್ಬೇಕು. ಖಂಡಿತ ನೀವು ಯಾವ ರೀತಿ ನನ್ನ ಹತ್ರ ಕನ್ಸಲ್ಟೇಷನ್ ತೊಗೊಳ್ಬೋದು ಅನ್ನೋದು ಕೂಡ ನಿಮಗೆ ಕಾಲ್ ಮಾಡಿದಾಗ ನಮ್ಮ ಸ್ಟಾಫ್ ನಿಮಗೆ ಗೈಡ್ ಮಾಡ್ತಾರೆ. ಸೊ ಈ ಒಂದು ಬ್ರೇಸ್ಲೆಟು ಕಹ ಸಹ ತುಂಬಾ ಉಪಯೋಗ ಆಗುತ್ತೆ ತುಲಾರಾಶಿಯವರಿಗೆ. ಟ್ವೆಂಟಿ ಟ್ವೆಂಟಿ ಫೈವ್ನಲ್ಲಿ ತುಂಬ ಇಂಪಾರ್ಟೆಂಟ್ ಆಗಿರುವಂತಹ ಒಂದು ಬ್ರೇಸ್ಲೆಟು. ಇದರ ಜೊತೆಗೆ ನೀವು ಬೆಳಿಗ್ಗೆ ಹೊತ್ತು ಅಶ್ವತ್ಥ ಮರ, ತುಂಬಾ ಪುಣ್ಯವಾಗಿರುವಂತಹ ಮರ ಅಲ್ವಾ ಅಶ್ವತ್ಥ ಮರ. ನಾವು ಶಾಸ್ತ್ರಗಳಲ್ಲಿ, ಗ್ರಂಥಗಳಲ್ಲಿ, ಪುರಾಣಗಳಲ್ಲಿ ತುಂಬಾ ಉಲ್ಲೇಖವಾಗಿ ಓದ್ತೆ, ನೈಟ್ ಹೊತ್ತು ಹೋಗಬಾರ್ದು, ಎಸ್ ಅದು ಇದ್ದೇ ಇರುತ್ತೆ. ಸೊ ಅದನ್ನು ನೀವು ನೀರು ಹಾಕೋದ್ರಿಂದ ಅಶ್ವತ್ಥ ಮರಕ್ಕೆ ಪ್ರತಿನಿತ್ಯ ಒಂದು ಸಂಕಲ್ಪ ಇಟ್ಕೊಳ್ಳಿ, ಇಪ್ಪತ್ತೊಂದು ದಿನ, ನಲವತ್ತೆಂಟು ದಿನ ಅಥವಾ ಒಂದು ನೂರ ಎಂಟು ದಿನ ನೀವು ಅದನ್ನು ನೀರು ಹಾಕ್ತಾ ಇದ್ದಷ್ಟು ತುಂಬಾ ಒಳ್ಳೆಯದಾಗುತ್ತೆ. ಶ್ರೀಮನ್ನಾರಾಯಣ, ಶ್ರೀ ಲಕ್ಷ್ಮಿ ಪ್ರತಿ ಅಲ್ಲಿ ನೆಲೆಸಿರುವಂತಹ ಒಂದು ವಿಶೇಷವಾಗಿರುವಂತಹ ಅಶ್ವತ್ಥ ಮರಕ್ಕೆ ನೀವು ಪೂಜೆ ಮಾಡ್ತಾ ಬರುವಂಥದ್ದು. ಅಟ್ಲೀಸ್ಟ್ ನೀವು ಕಂಪ್ಲೀಟ್ ಪೂಜೆ ಇಲ್ಲ ಅಂದ್ರೂ ಪ್ರತಿನಿತ್ಯ ನೀರು ಹಾಕ್ತಾ ಬರೋದ್ರಿಂದನೂ ಸಹ ನಿಮಗೆ ತುಂಬಾ ಪಾಸಿಟಿವ್ ಬೆನಿಫಿಟ್ ಆಗುತ್ತೆ. ಸೊ ತುಲಾ ರಾಶಿಯವರಿಗೆ ಟೂ ತೌಸಂಡ್ ಟ್ವೆಂಟಿ ಫೈವ್ನಲ್ಲಿ ಲಕ್ಕಿ ನಂಬರ್ಸ್ ಬಂದು ಮೂರು ಮತ್ತು ಆರು, ಐದರ್ ತ್ರೀ ಆರ್ ಸಿಕ್ಸ್ ಅಥವಾ ಟೋಟಲ್ ಆಫ್ ತ್ರೀ ಆರ್ ಸಿಕ್ಸ್ನ ನೀವು ಬಳಸಿದಷ್ಟು ತುಂಬ ಒಳ್ಳೆಯದು. ಮತ್ತು lucky day as usual Friday ತುಂಬ ಚೆನ್ನಾಗಿ ಗೊತ್ತಿರುತ್ತೆ ತುಲಾ ರಾಶಿಯಲ್ಲಿ ಹುಟ್ಟಿರೋಂಥವ್ರಿಗೆ. ಸೊ ಇದನ್ನು ನೀವು ಖಂಡಿತ ಟ್ವೆಂಟಿ ಟ್ವೆಂಟಿ ಫೈವ್ನಲ್ಲಿ ಫಾಲೋ ಮಾಡ್ಬೋದು, ತುಂಬ ಒಳ್ಳೆಯದಾಗುತ್ತೆ. ಸಕ್ಸಸ್ ಆಗಿ ನಿಮ್ಮದೇ ಸಕ್ಸಸ್ಸು ಯಾವಾಗಲೂ ನಿಮ್ಮದೇ ಇರುತ್ತೆ ಅಂತ ಹೇಳ್ತಾ ಟ್ವೆಂಟಿ ಟ್ವೆಂಟಿ ಫೈವ್ ನಿಮಗೂ ಅದೇ ರೀತಿಯಲ್ಲಿ ಪ್ರಾಸ್ಪರಿಟಿ, ವೆಲ್ತ್ ಎಲ್ಲನೂ ಸಿಗಲಿ ಅಂತ ನಾನು ಕೂಡ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಇಷ್ಟು ಹೇಳ್ತಾ ಕಾರ್ಯಕ್ರಮ ಮುಗಿಸೋಣ. ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಧನ್ಯವಾದಗಳು.